ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಂ ಅವರ ಸಾವಿರದ ಐನೂರು ವರ್ಷದ ಮೀಲಾದನ್ನು ನಮ್ಮ ಜಿಲ್ಲಾ ವಕ್ಫ್ ಮಂಡಳಿ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಇವತ್ತು ನಾವೊಂದು ಚಿಂತನೆ ಇತ್ತು, ಅವ್ರು ತೋರಿಸ್ಕೊಟ್ಟಂಥ ದಾರಿ ನಮ್ಮ ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಂ ಮತ್ತು ನಮ್ಮ ಕುರಾನ್ ನಮ್ಗೆ ಏನು ಹೇಳ್ತದೆ ಅಂದರೆ, ಬಡವ್ರ ಬಗ್ಗೆ, ಅನಾಥರ ಬಗ್ಗೆ, ವಿಧವೆಯರ ಬಗ್ಗೆ ಭಾಳ ಪ್ರೀತಿ ತೋರ್ಸಂಥವನೇ ಅವ್ರ ಭಕ್ತ ಅಂತ ಹೇಳ್ತಾರೆ. ಇವತ್ತು ನಾವು ನೂರಕ್ಕಿಂತ ಹೆಚ್ಚು ರಾ ಜಾಸ್ತಿ ನಮ್ಮ ಐವತ್ತು ವರ್ಷದ ಹೊರಗಡೆ ಯಾರು ನಮ್ಮ ತಂಗಿಯರು, ನಮ್ಮ ಅತ್ತಿಯರು ವಿಧವೆಯರಾಗ್ಬಿಟ್ಟವ್ರೆ, ಅವ್ರಿಗೆ ಮುಂದೆ ಜೀವನ ಮಾಡೋಕ್ಕೆ ದಾರಿ ತೋರಿಸ್ಕೊಳಕ್ಕೆ ಒಂದು ಒಳ್ಳೆ ಹೊಲಿಗೆ ಮಿಷಿನು, ಸುಮಾರು ಒಂದು ಹನ್ನೆರಡು ವರ್ಷದ ಹನ್ನೆರಡು ಸಾವಿರ ರೂಪಾಯಿದು ಒಂದು ಹೊಲಿಗೆ ಮಿಷಿನನ್ನು ನಾವು ಅವ್ರಿಗೆ ಕೊಟ್ಟು, ಆಮೇಲೆ ಇನ್ನೊಂದು ಯೋಜನೆ ಏನಂದರೆ, ಹೊಲಿಗೆ ಬರಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಎರಡು ತಿಂಗಳು ನಮ್ಮ ಒಕ್ಕಮಂಡ್ಲಿಂದ ಫ್ರೀ ಟ್ರೈನಿಂಗ್ ಕೂಡ. ಅವ್ರಿಗೆ ಟ್ರೈನಿಂಗ್ ಕೊಟ್ಟ ಮೇಲೆ ಅವ್ರಿಗೇನು ಉದ್ಯೋಗ ಇಲ್ಲ, ನಮ್ಗೆ ಯಾರು ಕೆಲಸ ಕೊಡ್ತಾರೆ ಅಂದರೆ ನಾವು ಒಳ್ಳೊಳ್ಳೆ ಸಂಸ್ಥೆಗಳವೆ, ಒಳ್ಳೆ ಕಾಲೇಜ್ಗಳು, ಈ ಥರ ಹಾಸ್ಟೆಲ್ಗಳಿಗೆಲ್ಲ ಭೇಟಿ ಮಾಡಿ ಅವ್ರಿಗೆ ಕೆಲಸ ಕೊಡ್ಸೋಂಥದ್ದು ಒಂದು, ಅವ್ರಿಗೆ ಬಟ್ಟೆ ಕೊಟ್ಟರೆ ಅವರು ಅದು ಹೊಲ್ದು ಕೊಡೋಂಥದ್ದು ಯೂನಿಫಾರ್ಮು ಒಂದು, ಅದು ಕೂಡ ನಮ್ಮ ಚಿಂತನೆ ಇದೆ. ಯಾಕಂತೇಳಿದ್ರೆ ಇವತ್ತು ತುಂಬ ನಮ್ಮ ಕಮ್ಯುನಿಟಿಲಿ ತುಂಬ ಶ್ರೀಮಂತರು ಇದ್ದಾರೆ, ತುಂಬ ಬಡವರು ಇದ್ದಾರೆ. ಶ್ರೀಮಂತರು ದುಡ್ಡಿರೋದ್ರಿಂದ ಏನು ಬೇಕಾದ್ರೂ ಕೊಂಡ್ಕೊತಾರೆ, ಅವ್ರ ಆರೋಗ್ಯ ಕೊಂಡ್ಕೊಳ್ಳೋಕೆ ಹೋಯ್ತದೆ, ಎಜುಕೇಷನು ಕೊಂಡ್ಕೊತಾರೆ. ಮತ್ತು ಈ ಥರ ಅವ್ರ ಮುಂದಿನ ಸ ಅವರ ಹಣದಿಂದ ಏನು ಬೇಕಾದ್ರೂ ಸಾಗಿಸ್ಬೋದು. ನಮ್ಮ ಚಿಂತನೆ ವಕ್ಫ್ ಬೋರ್ಡು, ನಮ್ಮ ಹಿರೀಕರು ಈ ಪ್ರಾಪರ್ಟಿಗಳು ಒಕ್ ಯಾಕೆ ಮಾಡಿಬಿಟ್ಟು ಹೋದ್ರು ಅಂದರೆ ಬರೋಂಥ ಪೀಳಿಗೆಗಳಿಗೋಸ್ಕರ, ಅಲ್ಲಿ ಬರೋಂಥ ಆದಾಯ ಆಗಿರ್ಬೋದು, ಅದರಿಂದ ಬರೋಂಥ ಉಪಯೋಗ ಇಂಥ ಬಡವ್ರಿಗೆ, ಎಜುಕೇಷನ್ಗೆ, ಹೆಲ್ತ್ಗೆ ಮತ್ತು ಇಂಥ ವಿಧವೆಯರಿಗೆ ಯೂಸ್ ಆಗಬೇಕು ಅಂತೇಳಿ. ನಮ್ಮ ತಿಂಗಳು ಒಂದೆರಡು ತಿಂಗಳಾಗಿದೆ ನಮ್ಮ ಕಮಿಟಿ, ಹೊಸ ಕಮಿಟಿ ಬಂದು, ನಮ್ಮ ವಕ್ಫ್ ಕಮಿಟಿ ಮೈಸೂರು ಡಿಸ್ಟಿಕ್ಕು ಜಮೀರ್ ಅಹಮದ್ ಖಾನ್ ಅವರು ಮತ್ತು ಸಿ ಎಮ್ ಆದ ನಮ್ಮ ನಮ್ಮವರೇ ಆದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಹಲವಾರು ನಾಯಕರು ಏನು ನನ್ನ ಮೇಲೆ ಭರವಸೆ ಇಟ್ಟು ಈ ಹುದ್ದೆ ಕೊಟ್ಟಿದ್ದರು. ಎರಡು ತಿಂಗಳಲ್ಲಿ ನಾವು ಮೊನ್ನೆ ತಾನೇ ಸ್ವಾತಂತ್ರ್ಯ ದಿನಾಚರಣೆ ದಿನ ಒಂದು ಸುಮಾರು ಒಂದು ನೂರು ಮಕ್ಕಳಿಗೆ ಎಜುಕೇಷನ್ಗೆ ಸಹಾಯ ಆಗ ಸಹಾಯ ಆಗೋ ರೀತಿಯಲ್ಲಿ ನಾವು ಅವ್ರಿಗೆ ಸಹಾಯ ಮಾಡೋದು. ಎಸ್ ಎಲ್ ಸಿಲಿ ಒಳ್ಳೆ ಅಂಕವನ್ನು ಪಡೆದಂಥ ಈ ಜಿಲ್ಲೆ ಮಕ್ಕಳು, ಅದು ಅಲ್ಪಸಂಖ್ಯಾತರ ಮಕ್ಕಳಿಗೆ ಒಂದು ಐದೈದು ಸಾವಿರ ರೂಪಾಯಿ ಅವ್ರ ಕಾಲೇಜ್ಗಳಿಗೆ ಫೀಸ್ ಕಟ್ಟಂಥದ್ದಾಗಿರ್ಬೋದು, ಅವೆಲ್ಲ ಮಾಡಿದ್ದು. ಇನ್ನೊಂದು ಚಿಂತನೆ ಇತ್ತು, ಒಂದು ಸಾವಿರ ಐನೂರು ವರ್ಷದ ಮೀಲಾದ್ ಹಬ್ಬ, ನಮ್ಮ ನಬಿಯವ್ರ ಮೀಲಾದ್ ಹಬ್ಬ ನಾವು ಪ್ರತಿ ವರ್ಷ ಆಚರಣೆ ಮಾಡ್ತಿದ್ದೋ. ಈ ವರ್ಷ ಏನಂದರೆ ಒಂದು ಸಾವಿರದ ಐನೂರು ವರ್ಷ ಆಗಿದೆ ಅಂತೇಳಿ ನಮ್ಮ ನಾಯಕರಾದ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರು ಬೆಂಗಳೂರು ಪ್ಯಾಲೇಸ್ ಗ್ರೌಂಡಲ್ಲಿ ಸುಮಾರು ಒಂದು ಐದು ಲಕ್ಷಕ್ಕಿಂತ ಜಾಸ್ತಿ ಜನ ಅವ್ರ ಊಟದ ವ್ಯವಸ್ಥೆ, ಐದು ದಿನ ಊಟ ಮತ್ತು ಎಲ್ಲ ಕಡೆಯಿಂದ ನಮ್ಮ ಧರ್ಮಗುರುಗಳ ಕರೆದಿ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಮಾಡಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅವ್ರು ಕರೆದಿ ಒಂದು ಸಂದೇಶ ನಮ್ಮ ದೇಶಕ್ಕೆ, ನಮ್ಮ ಶಾಂತಿಯ ದೂತಾದ ನಮ್ಮ ಪೈಗಂಬರವ್ರು ಏನು ಕೊಟ್ಟಿದ್ರು ಆ ಪ್ಯಾಲೇಸ್ ಗ್ರೌಂಡಿಂದ ಒಂದು ಶಾಂತಿಯ ಸಂದೇಶವಾಗಿದೆ. ನಮ್ಮ ಉದ್ದೇಶ ನಾವೆಲ್ಲ ಭಾರತದಲ್ಲಿ ಒಂದಾಗಿ ಒಗ್ಗಟ್ಟಾಗಿ ಇವತ್ತು ನಮ್ಮ ಕಾರ್ಯಕ್ರಮ ನೀವು ಗಮನಿಸಿರ್ಬೋದು. ಧರ್ಮಗುರುಗಳಾದ ನಮ್ಮ ಸ್ವಾಮೀಜಿಯವರಾಗಿರ್ಬೋದು, ಅದೇ ರೀತಿ ಕ್ರಿಶ್ಚಿಯನ್ ಧರ್ಮಗುರುಗಳಾದ ಫಾದರ್ ಅವರು, ನಮ್ಮ ಮುಸಲ್ಮಾನ್ ಧರ್ಮಗುರುಗಳು ಎಲ್ಲ ಒಗ್ಗಟ್ಟಾಗಿ ಈ- ಈ ಕಾರ್ಯಕ್ರಮಕ್ಕೆ ಬಂದು ಆಶೀರ್ವಾದ ಏನು ಮಾಡೋರೆ. ಇದು ನಮ್ಮ ಒರಿಜಿನಲ್ ಭಾರತ. ನಾವೆಲ್ಲ ಒಗ್ಗಟ್ಟಾಗಿರಬೇಕು, ಒಂದಾಗಿರಬೇಕು. ಬಡಸ್ತಾನಕ್ಕೆ ಯಾವುದೇ ಜಾತಿ ಇಲ್ಲ. ಬಡಸ್ತನ ಎಲ್ಲ ಸಮಾಜದಲ್ಲಿದೆ, ಕಾಯಿಲೆ ಎಲ್ಲ ಸಮಾಜದವ್ರಿಗೆ ಬರ್ತದೆ. ಅದೇ ರೀತಿ ಅಂತೇಳಿ ನಾವು ಒಂದು ಚಿಂತನೆ ತಗೊಂಡು ಕೆಲಸ ಮಾಡ್ತಾಯಿದ್ದೀವಿ. ಮುಂದೆ ನಮ್ಮ ಮೈಸೂರು ಜಿಲ್ಲಾ ವಕ್ಫ್ ಬೋರ್ಡು ಬಿ ಝಡ್ ಜಮೀರ್ ಅಹಮದ್.